ಹಾಯ್ ಫ್ರೆಂಡ್ಸ್, ನಾ ಗಿಚ್ಚಿ Deepak Gowda. ಬನ್ನಿ ಫ್ರೆಂಡ್, ಮಂಡ್ಯದತ್ರ ಹಳೆ ಬೂದನೂರ್ ಹತ್ರ ಕಾರ್ ಬಂದು ಅವರವರು ಕೂತ್ಕೊಂಡಿದ್ದಾರೆ. ಇಲ್ಲಿ ಇದೋಗಿದೆ, ಅದಕ್ಕೆ ಯಾರಿಗೇನಾಗಿಲ್ಲ, ಬನ್ನಿ ಪರಿಚಯ ಮಾಡ್ಕೊಡ್ತೀನಿ. ನೋಡಿ ಫ್ರೆಂಡ್, ಮೆಸ್ ಹಾಕಿದ್ದಾರೆ, ಮೆಸ್ಗೆ ಅವರೇ ಬಂದು ಗುತ್ಕೊಂಡಿರೋ, ಅದಕ್ಕೆ ಏನಾಗಿಲ್ಲ. ತುಂಬಾ ಜನ ಎಲ್ಲ ಮುತ್ಕೊಂಡಿದ್ದಾರೆ. ಬನ್ನಿ ಪರಿಚಯ ಮಾಡ್ಕೊಡ್ತೀನಿ. ಮೆಸ್ಗೆ ಬಂದು ಅವರವರು ಗುದ್ದಿರೋದಕ್ಕೆ ಏನು ದೇವ್ರ ಕಡೆ ಯಾರಿಗೂ ಏನು ಫ್ರೆಂಡ್ಸ್, ಸದ್ಯಕ್ಕೆ ಯಾರಿಗೂ ಏನೂ ಆಗಿಲ್ಲ, ಅಪಾಯದಿಂದ ಪಾರಾಗಿದ್ದಾರೆ. ಎಲ್ಲ ಬಂದು ಹೆಲ್ಪ್ ಮಾಡಿದ್ರು, ಸಹಾಯ ಮಾಡಿದ್ರು, ತುಂಬಾ ಖುಷಿ ಆಗುತ್ತು. ಅವ್ರ ಗಾಡಿ ಬಂತು ನಜಿ ಪಿಜಿ ಆಗಿದೆ, ತುಂಬಾ ಎಲ್ಲ ಆಗಿದೆ. ಮುಂದೆಗಡೆ ಎಲ್ಲ ಡಿಸ್ಪ್ಲೇ ಎಲ್ಲ ಹೊಡೆದು ತುಂಬಾ ಇದಾಗಿದೆ, ಡೀಸೆಲ್ ಎಲ್ಲ ಸುರಿದೋಗಿದೆ. ಸದ್ಯಕ್ಕೆ ಯಾರಿಗೂ ಏನಾಗದಂತೆ ದೇವರು ಒಳ್ಳೇದು ಮಾಡಿದ್ದಾರೆ. ದಯವಿಟ್ಟು ಚಲಿಸುವಾಗ 100 ಹೋಗಿ, ಒಳಗಡೆ ಇದ್ರೆ ನಾಲ್ಕು ಜನಕ್ಕೆ ಏನೂ ಆಗದಂತೆ ಅಪಾಯದಿಂದ ಪಾರಾಗಿದ್ದಾರೆ. ಟ್ಯಾಂಕರು ಒಳಗಡೆ ಟೈರು ಡಿಸ್ಕು ಎಲ್ಲ ಹೊಡೆದೋಗಿದೆ. ಎಲ್ಲ ಬಂದು ಇಲ್ಲಿನ ಸ್ಥಳೀಯರು ಎಲ್ಲ ಬಂದು ಹೆಲ್ಪ್ ಮಾಡಿ, ಎಲ್ಲ ಬಂದು ಹೆಲ್ಪ್ ಮಾಡಿದ್ರು. ಸದ್ಯಕ್ಕೆ ಯಾರು ಏನು ನಿಂತ್ಕೊಂಡು ನೋಡಿಲ್ಲ, ಎಲ್ಲ ಬಂದು ಹೆಲ್ಪ್ ಮಾಡಿದ್ರು. ಇದಕ್ಕೆ ಇದು ಲೈಫ್ ಕಷ್ಟಕ್ಕೆ ಅಂದ್ರೆ ರೋಡಲ್ಲಂತೂ ಎಲ್ಲ ಚಿಲ್ಲ ಪಿಲ್ಲಾಗಿದೆ. ಏನಾಗಿದೆ, ಡಿಸ್ ಹೊಡೆದು ಎಲ್ಲ ಬ್ರೇಕು ಎಲ್ಲ ಹೊಡೆದು ಹೋಗಿದೆ. ಮೆಸ್ಸಿಗೆ ಬಂದು ಸಡನ್ ಆಗಿ ಅವರೇ ನಿದ್ದೆ ಬಂದು ನಿದ್ದೆ ತುಗುಸ್ತಾ ಇದ್ದಂತೆ, ಕಣ್ಣು ನಿದ್ದೆ ಬಂದು ಅವ್ರು ಹೊಡೆದಿದ್ದಾರೆ. ಇವರೇ ಯಾವುದು ಅಕ್ಕ ಮೇಡಮ್ ಅಣ್ಣ ಇವರೇ ಇವರೇ ಇವ್ರ ಸದ್ಯಕ್ಕೆ ಏನೂ ಆಗಿಲ್ಲ ಮೇಡಮ್ ಅಕ್ಕವ್ರಿಗೂ. ಸದ್ಯಕ್ಕೆ ದೇವ್ರ ಕಡೆಯಿಂದ ಅಪಾಯ ತಪ್ಪಾಗಿದೆ. ಮೇಡಮ್ ಸರ್ ಜಾಪನ ಕೊಡಿಸಿ ಟ್ರಾವೆಲ್ ಹೋಗಲಿ, ನಿಮ್ಮ ಸುಖವಂತ ಜೀವನ ಒಳ್ಳೇದಾಗ್ಲಿ ಅಂತ ದೇವರ ಕೇಳ್ಕೊತೀನಿ. ಎಲ್ಲ ಬಂದು ಎಲ್ಲ ಹೆಲ್ಪ್ ಮಾಡಿದ್ರು. ನಾನು ಸ್ವಲ್ಪ ಎಲ್ಲ ನಿಂತ್ಕೊಂಡು ಎಲ್ಲಾನು ನೆಕ್ಸ್ಟ್ ಟೈರ್ಗೆ ಚಕ್ರಕ್ಕೆ ಏನಾಗಬಾರ್ದು ಅಂದ್ಬಿಟ್ಟು ಎಲ್ಲಾನು ಹೆಲ್ಪ್ ಮಾಡಿದೆ. ಕಾರುಗಳೆಲ್ಲ ಇತ್ತು, ಈ ಮೆಸ್ಸೆ ಕಿತ್ಕೊಂಡ್ಬಂದ್ಬಿಡ್ತು ಫ್ರೆಂಡ್. ಮೆಸ್ಗೆ ಹೆವಿ ಹೊಡೆದಿಡ್ಕಿಯ, ಜಸ್ಟ್ ಮಿಸ್ಸು. ಅದಕ್ಕೆ ಏನಾಗಿಲ್ಲ. ಇಮಿಡಿಯೇಟ್ಲಿ ಆಂಬುಲೆನ್ಸ್ ಬಂತು. ಅವರು ಕಾರಲ್ಲಿ ಹೊಡೆದಾಗ ಪಾರ್ಟ್ಸ್ಗಳೆಲ್ಲ ಹೊಡೆದೋಗಿದ್ದು ಎಲ್ಲ ಸೈಡ್ ಹಾಕ್ತೆ. ನೆಕ್ಸ್ಟ್ ಕಾರ್ ಹೊರಗೆ ಟೈರ್ಗೆ ಚುಚ್ಚಬಾರ್ದು ಅಂದ್ಬಿಟ್ಟು ನಾನು ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ರೋಡಲ್ಲಿ ಬಿದ್ದಿದ್ದೆಲ್ಲ ಸೈಡ್ಗೆ ಹಾಕಿ ಎಲ್ಲ ಹೇಳ್ಬಿಟ್ಟು ಎಲ್ಲ ವಿಚಾರಿಸ್ಕೊಂಡು ಬಂದೆ. ಸದ್ಯಕ್ಕೆ ಏನೂ ಆಗಿಲ್ಲ. ನನ್ನ ಕೈಲಾಗ ನಾನು ಸಹಾಯ ಮಾಡಿದ್ದೀನಿ. ದಯವಿಟ್ಟು ಯಾರಾದ್ರೂ ಏನೇ ಬಿದ್ರು ಏನಾದ್ರೆ ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ನಿಂತ್ಕೊಬೇಡಿ, ಸ್ವಲ್ಪ ಹೆಲ್ಪ್ ಮಾಡಿ ಸಹಾಯ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಹೇಳಿದ ಇಷ್ಟ ಫ್ರೆಂಡ್, ನಿದ್ದೆ ಗಂಟೆಲ್ಲ ಓಡಿಸ್ಬಿಡಿ, ಆಗ್ಲಿ ಅಂದ್ರೆ ಸ್ವಲ್ಪ ನಿಲ್ಸ್ಬಿಟ್ಟು ಓಡಿಸ್ಕೊಂಡು ಹೋಗಿ. ದೊಡ್ಡ ಅಪಾಯದ ಪಾರಾಗಿದೆ, ದೊಡ್ಡ ಆಕ್ಸಿಡೆಂಟ್ ಆಗಿದ್ದು. ಜಾಬ್ ಫ್ರೆಂಡ್, ನಿಮ್ಮ ಲೈಫು ನಿಮ್ಮ ಕೈಲಿದೆ. Love you friends. Friends, ನಾನು ನನ್ನ ಗೆಳೆಯ ಹೋಗ್ತಾ ಇದ್ವಿ. ಇಲ್ಲಿ ಒಂದು ಮಧುರೊಂದು ಒಂದು ವಿಡಿಯೋ ಇತ್ತು, ಹೋಗ್ತಾ ಇದ್ವಿ, ಸಿಕ್ಕಿದ್ವಿ, ಇಬ್ರು ಜೊತೆ ಹೋಗ್ತಾ ಇದ್ವಿ. ಜಸ್ಟ್ ನಾವು ಹಿಂದೆ ಹೋದ್ರಿ, ನಾವು ಈ ಕಡೆ ರೋಡ್ ಹೋಗ್ತಾ ಇದ್ವಿ, ನಾವು ಹೈವೇ ಇಲ್ಲ, ಇದು ಸರ್ವಿಸ್ ರೋಡ್ ಹೋಗ್ತಾ ಇದ್ವಿ, ಅವರು ಹೈವೇ ರೋಡ್ ಹೋಗ್ತಿದ್ರು. ಅವ್ರಾಗ ಅವರು ಏನೋ ನಿದ್ದೆ ಬಂದು, ನಿದ್ದೆ ಗಂಡದಲ್ಲಿ ಏನೋ ಗೊತ್ತಿಲ್ಲ ಅವ್ರಲ್ಲಿ ಬಂದು, ಆ ನಿದ್ದೆ ಗಂಡ ಅನ್ಸುತ್ತೆ ಮೋಸ್ಟ್ಲಿ, ನಿದ್ದೆ ಗಂಡಲ್ಲಿ ಬಂದು ಬಂದು ಅವರೇ ಅವರಾಗಿ ಮೆಸ್ಕೊಂಡು ಗುತ್ಕೊಂಡ್ರು. ಸೊ ಅದಕ್ಕೆ ಏನೂ ಆಗಿಲ್ಲ, ಅಪಾಯದಿಂದ ತಪ್ಸ್ಕೊಂಡಿದ್ದಾರೆ, ದೇವರು ಅಪಾಯ ತಪ್ಪಿದ್ರೆ ನಾವು ಮುಗಿದ್ವಿ. ಏನಾರ ಆಸ್ಪತ್ರೆ ಈ ಮೆಸ್ಸಿಲ್ಲ ಅಂದ್ರೆ ಈ ಕಡೆ ಬಂದ್ರೆ ಅಪ್ಪಿ ತಪ್ಪಿ ಯಾರು ಬಂದು ಈ ಕಡೆ ಮುಂದೆ ನಾವು ಮೂರು ಜನ ಹೋಗ್ತಾ ಇದ್ವಿ, ಯಾರು ಬಂದು ಗುದ್ದಿದ್ರು ಅಂತ ಗೊತ್ತಿಲ್ಲ, ಜಸ್ಟ್ ಮಿಸ್ ಆಗಿದೆ. ಟ್ರಾವೆಲ್ ಮಾಡುವಾಗ ನಿದ್ದೆ ಕಣ್ಣಲ್ಲಿ ಮಾಡಬೇಡಿ, ನೋಡ್ಕೊಡ್ತೀವಿ ಅಪಾಯಗಳಾಗ್ಲಿ. ಓಕೆ ಗೆಳೆಯ, ಹೇಳಕ್ಕೆ ಇಷ್ಟಪಡ್ತೀಯಾ?
ಹೌದು ಬ್ರೋ, ನಿದ್ದೆ ಗಣ್ಣಲ್ಲಿ ಗಾಡಿ ಓಡಿಸ್ಬೇಡಿ, ನಿದ್ದೆ ಬಂದ್ರೆ ಸೈಡ್ ಹಾಕ್ಬಿಟ್ಟು ಗಾಡಿ ಓಡಿಸಿ.
ಸ್ವಲ್ಪ ನಿದ್ದೆ ಮಾಡಿ. ಒಟ್ಲಿ ನಿಮ್ಮ ಜೀವನ ನಿಮ್ಮ ಕೈಲಿದೆ. ದಯವಿಟ್ಟು ಟ್ರಾವೆಲ್ ಮಾಡುವಾಗ ಎಚ್ಚರಿಕೆಯಿಂದ ಓಡಿಸಿ, ಆರಾಮಾಗಿ ನಿಧಾನವಾಗಿ ಹೋಗಿ, 10 ನಿಮಿಷ ಇರೋ ಪರವಾಗಿಲ್ಲ, ನಿದ್ದೆ ಮಾಡಿ ಹೋಗಿ. ದಯವಿಟ್ಟು ಈ ಕೆಲಸ ಮಾಡ್ಕೊಬೇಡಿ. ಈ ಅಪಾಯ ನೋಡಿದ್ರೆ ಒಂದು ಕ್ಷಣ ಬೇಜಾರಾಗುತ್ತೆ. ಓಕೆ ಫ್ರೆಂಡ್, ಇಷ್ಟ ಹೇಳಿದಷ್ಟೇ. ಯಾರು ಡ್ರೈವಿಂಗ್ ಮಾಡಲಿ, ಬೈಕ್ ಆಗಲಿ, ಟ್ರಾವೆಲ್ ಆಗಲಿ, ಯಾವುದೇ ಆಗಲಿ, ನಿಧಾನ ಕೊಡಿಸಿ, ನಿಧಾನ ಚಲಿಸಿ. 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ನಿಧಾನ ಕೊಡಿಸಿ. ನಿದ್ದೆ ಬಂತ ಆಗ್ಲಿಲ್ವಾ, ಬೇರೆ ಕೊಡಿ, ಇಲ್ಲ ನಿಲ್ಸ್ಬಿಟ್ಟು ಹೋಗಿ. ಈ ಅಪಾಯ ನೋಡಿದ್ರೆ.